ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇಲ್ಲಿ ನೋಡಿ ಸ್ನೇಹಿತರೆ, ಇದು ಕಂಚಿ ದೇವರ ಅಂಬಿನೋತ್ಸವ ಇದು. ಇಲ್ಲಿ ಲಕ್ಷಾಂತರ ಜನ ಬಂದು ಸೇರ್ತಾರೆ, ಅಂಬುನ ಇದನ್ ಮಾಡ್ತಾರೆ. ಇದ್ರ ಜೊತೆಗೆ ಇಲ್ಲಿ ಏನು ಅಂತಂದ್ರೆ ವಿಶೇಷತೆ, ದುಡ್ಡನ್ನ ಸೂರ್ ಬಿಡೋದೇ ಇಲ್ಲಿ ವಿಶೇಷತೆ. ಅದ್ರ ಜೊತೆಗೆ ಬುತ್ತಿ ಬನನು ಅಷ್ಟೇನೆ, ಇಲ್ಲಿಂದ ನೀವು ಕಂಚೀಪುರದಿಂದ ಸಿದ್ದರ ಬೆಟ್ಟಕ್ಕೆ ಹೋಗ್ಬಿಟ್ಟು ಅಲ್ಲಿಂದ ಮತ್ತೆ ಇಲ್ಲಿಗೆ ಬುತ್ತಿ ಬನನ ತರ್ತಾರೆ, ಅದು ಕೂಡ ಒಂದು ವಿಶೇಷ. ಅದ್ರ ಜೊತೆಗೆ ಅಂಬುನ ನಮ್ಮ ರಾಜ್ಯದಲ್ಲಿ ಯಾವುದೇ ಇದ್ರಲ್ಲೂ ಒಡೆಯಲ್ಲ, ಇಲ್ಲೇನೆ ಪ್ರಪ್ರಥಮ ಬಾರಿಗೆ ಅಂಬುನ ಒಡೆದು ಬಿಟ್ಟು ಇದನ್ ಮಾಡ್ತಾರೆ. ಇದಾದ್ಮೇಲೆ ನೆಕ್ಸ್ಟ್ ಎಲ್ಲಾ ಅಂಬುಗಳನ್ನು ಸ್ಟಾರ್ಟ್ ಆಗುತ್ತೆ, ಇನ್ಕ್ಲೂಡಿಂಗ್ ದಸರಾನು ಅಷ್ಟೇನೆ, ಇಲ್ಲಿಂದಾನೆ ಇದಾದ್ಮೇಲೆನೆ ಸ್ಟಾರ್ಟ್ ಆಗೋದು. ಅದ್ರ ಜೊತೆಗೆ 3-5 ಕಡೆ ಅಂಬು ಹೊಡಿಯುತ್ತೆ, ಅದು ಒಂದು ವಿಶೇಷ. ಅದ್ರ ಜೊತೆಗೆ ಇನ್ನೊಂದೇನು ಅಂತಂದ್ರೆ, ದುಡ್ಡನ್ನ ಲಕ್ಷಾಂತರ ರೂಪಾಯಿ ದುಡ್ಡನ್ನ ದೇವ್ರ ಮೇಲೆ ಸೂರ್ ಬಿಡ್ತಾರೆ. ಅದೇ ಈ ಜಾತ್ರೆಯಲ್ಲಿ ವಿಶೇಷಗಳಲ್ಲಿ ವಿಶೇಷತೆ ಅಂತ ಹೇಳ್ಬೋದು. ನಮ್ಮ ರಾಜ್ಯದಲ್ಲಾಗ್ಲಿ ದೇಶದಲ್ಲಾಗ್ಲಿ ಎಲ್ಲೂ ಕೂಡ ಈ ತರದೊಂದು ಜಾತ್ರೆ ನಡೆದಿಲ್ಲ ಅಂತಾನೆ ಹೇಳ್ಬೋದು. ಇಲ್ಲಿ ನಮಗೆ ಗೊತ್ತಿರೋ ಹಾಗೆ ಎಲ್ಲಿನೂ ಇಲ್ಲ. ದುಡ್ಡನ್ನೇ ದೇವ್ರ ಮೇಲೆ ಹಾಕ್ತಾರೆ, ಅದನ್ನ ಭಕ್ತರು ತಗೊಂತಾರೆ, ಅದೇ ಇಲ್ಲದ ವಿಶೇಷತೆ. ಬನ್ನಿ ಸ್ನೇಹಿತರೆ, ಈ ಜಾತ್ರೆ ಹೆಂಗಿದೆ ಮತ್ತೆ ಭಕ್ತರ ಜೊತೆಗೆ ಮಾತಾಡಿಸ್ಬಿಟ್ಟು ಅದ್ರದ್ದು ವಿವರಣೆ ತಿಳ್ಕೊಳ್ಳೋಣ. ಬನ್ನಿ ಸ್ನೇಹಿತರೆ, ಈ ಜಾತ್ರೆಯಲ್ಲಿ ಪಾಲ್ಗೊಳ್ಳೋಣ. ಜನ ಇವಾಗ ಸೇರ್ತಾ ಇದ್ದಾರೆ ನೋಡಿ. ಖಾರ ಮಂಡಕ್ಕಿ, ಖಾರ ಮಂಡಕ್ಕಿ ನೋಡಿ. ನೋಡಿ, ಇಲ್ಲೊಬ್ರು ಭಕ್ತರು ಇದ್ರ ಬ್ಯಾಗ್ ತುಂಬಾ ಕಾಯಿನ್ಸ್ ತಗೊಂಡ್ ಹೋಗ್ತಾ ಇದಾರೆ. ಅಣ್ಣ, ಇದನ್ನ ದೇವ್ರಿಗೆ ತೂರ್ ಬಿಡಕ?
ಹಾ, ದೇವ್ರಿಗೆ
ಹೌದಾ? ಎಷ್ಟಿದೆ ಅಣ್ಣ ಇದು?
10,101 ರೂಪಾಯಿ.
ಹೌದಾ? ನೋಡಿ ಸ್ನೇಹಿತರೆ, ಇಲ್ಲಿ ಕಾಯಿನ್ಸು ಚೀಲದಲ್ಲಿ ತುಂಬ್ಕೊಂಡು ಹೋಗ್ತಾ ಇದಾರೆ ದೇವ್ರಿಗೆ ಸೂರ್ ಬಿಡಕ್ಕೆ. ದುಡ್ಡು ಆಯಕ್ ಬಂದಿರೋ, ದುಡ್ಡು ಸೂರಕ್ ಬಂದಿರೋ? ಓಕೆ ಓಕೆ ಕಣ್ರಪ್ಪ. ನೋಡಿ ಸ್ನೇಹಿತರೆ, ಬನ್ನಿ ಸ್ನೇಹಿತರೆ, ಇಲ್ಲಿ ನೋಡಿ, ನಾವಿವಾಗ ದೇವಸ್ಥಾನದ ಹತ್ರ ಹೋಗ್ತಾ ಇದೀವಿ ವಜ್ರದಲ್ಲಿ. ಇಲ್ಲಿ ನೋಡಿ, ಇದು ದಶರಥ ರಾಮೇಶ್ವರ ವಜ್ರ ಇದು. ಇಲ್ಲಿ ನೋಡಿ, ಆಲ್ರೆಡಿ ನನ್ನ ವಿಡಿಯೋದಲ್ಲಿ ಬಂದಿದೆ ಇದು. ನೋಡಿ, ನನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ ಇದು ವಜ್ರದ ಬಗ್ಗೆ ಮಾಹಿತಿ ಇದೆ ನೋಡಿ. ಇಲ್ಲೇನೆ ಕಂಚಿ ದೇವ್ರದ್ದು ಅಂಬುದು ಉತ್ಸವ ನಡೆಯೋದು. ಇಲ್ಲಿ ಬನ್ನಿ ನೋಡೋಣ ಇವಾಗ.
ಈ ಕಡೆ ಬನ್ನಿ, ಈ ಕಡೆ.
ನೋಡಿ ಸ್ನೇಹಿತರೆ, ಅಲ್ಲಿ ಜನ ಇಲ್ಲಿ
ಅಲ್ಲಿ ಯಾರು ಹುಡುಗರು ಕಳಿಸ್ಬೇಕು ಈ ಕಡೆ.
ಸೇರ್ತಾ ಇದೆ.
ತೊಂದರೆ ಕೊಡಬೇಡ, ಟೈಮ್ ಆಗುತ್ತದೆ. ಇನ್ನ ಕೆಲವೇ ಗಂಟೆಗಳಲ್ಲಿ ಸ್ವಾಮಿ ಹೊರಡುತ್ತದೆ. ಇಲ್ಲಿ ಶ್ರೀರಾಮ್ಪುರ ಪೊಲೀಸ್ ಇದೆ, ಅವರ ಕಡೆ ಕರ್ಕೊಂಡು ಹೋದರೆ ಆಯ್ತು.
ನೋಡಿ ಸ್ನೇಹಿತರೆ, ಜನ ಸೇರಿದ್ದಾರೆ.
ಇದು ಶ್ರೀರಾಮ್ಪುರ ಪೊಲೀಸ್ ಪ್ರಕಟಣೆ. ಭಕ್ತಾದಿಗಳಲ್ಲಿ ಅಡುಗೆ ಮಾಡುವಂತ ಹುಡುಗರಿಗೆ.
ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಅಡಿಗೆ ಆಗ್ತಾ ಇದೆ, ಅಡಿಗೆ ಆಗ್ತಾ ಇದೆ. ಭಕ್ತರು ನೋಡಿ, ಅಡಿಗೆ ಆಗ್ತಾ ಇದೆ, ಅಡಿಗೆ ಆಗ್ತಾ ಇದೆ.
ಒಂದ್ ನಿಮಿಷ, ಮಾತಾಡು ಮಾತಾಡು. ಬಂದೆ ಬಂದೆ ಅಣ್ಣ, ಬಂದೆ ಬಂದೆ. ನೋಡಿ, ಅಡಿಗೆ ಭಕ್ತರಿಗೆ ಅಡಿಗೆಗೆ ರೆಡಿ ಆಗ್ತಾ ಇದೆ ಇಲ್ಲಿ. ಇಲ್ಲಿ ನೋಡಿ ಮುದ್ದೆಗಳು. ಇಲ್ಲಿ ನೋಡಿ ದೇವ್ರು ಇದು.
ವೀರಭದ್ರ ದೇವರು.
ವೀರಭದ್ರ ದೇವರು.
ಭಾರಿ ವರ್ಷ.
ಹಾ, ನಿಮ್ಮ ಹೆಸರು?
ನನ್ನ ಹೆಸರು ಪ್ರಣ್ಣ.
ಹಾ, ಯಾವ ಊರು?
ಕಿರ್ತಾಳು.
ಕಿರ್ತಾಳ. ಈ ದೇವ್ರ ಬಗ್ಗೆ ಮಾಹಿತಿ?
ಈ ದೇವ್ರ ಪುರಾತನ ಕಾಲದಿಂದ ನಡೀತಾ ಬಂದೈತೆ.
ಓಕೆ, ಅವ್ರನ್ನ ಮಾತಾಡಿಸ್ತೀನಿ. ಅರ್ಚಕ್ರೆ, ನಿಮ್ಮ ಹೆಸರು?
ನನ್ನ ಹೆಸರು ಲೋಕೇಶ್ ಅಂತ.
ಯಾವ ಊರು ಸರ್?
ಗುಡ್ಡದಲ್ಲಿ.
ಗುಡ್ಲಿಗೆ. ಇದ್ರದ್ದು ದೇವ್ರ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿ.
ಇದು ತ್ರೇತಾಯುಗ ಕಾಲದಲ್ಲಿ ದಶರಥ ಬೇಟೆಗಾಗಿ ಕಾಡಿನಲ್ಲಿರ್ತಾನೆ ಇಲ್ಲಿ. ಅದೇ ಸಂದರ್ಭದಲ್ಲಿ ಶ್ರವಣಕುಮಾರ ಎಂಬ ಋಷಿಕುಮಾರ ತನ್ನ ತಂದೆ ತಾಯಿಗಳು, ಕುರುಡರಾದಂಥ ತಂದೆ ತಾಯಿಗಳನ್ನ ತೀರ್ಥಯಾತ್ರೆಗೆ ಕರೆದೊಯ್ತಾ ಇರ್ತಾನೆ. ಹೀಗೆ ತೀರ್ಥಯಾತ್ರೆ ಮುಗಿಸ್ಕೊಂಡು ಬರ್ತಾ ಸಂದರ್ಭದಲ್ಲಿ ಈ ಒಂದು ಕ್ಷೇತ್ರಕ್ಕೆ ಆಗಮನ ಮಾಡ್ತಾನೆ. ಈ ಕ್ಷೇತ್ರಕ್ಕೆ ಆಗಮನ ಮಾಡಿದಾಗ ಆ ಸಂದರ್ಭದಲ್ಲಿ ಘೋರಾರಣ್ಯ ಕಾಡು ಅವಾಗ. ಅಂತ ಸಂದರ್ಭದಲ್ಲಿ ಬಾಯಾರಿಕೆ ಆಗುತ್ತೆ. ಮಗನೇ ನೀರು ಕೊಡಪ್ಪ ಅಂತ ಕೇಳ್ತಾರೆ. ಅವಾಗ ತಂದೆ ತಾಯಿಗಳನ್ನ ಅಲ್ಲಿ ಒಂದು ಬೋಧಿ ಮರ ಅಂತ ಇತ್ತು. ಬೋಧಿ ಮರದ ಅಡಿಯಲ್ಲಿ ನಿಲ್ಲಿಸ್ಬಿಟ್ಟು ಅಡ್ಡನೆ ಇಟ್ಟು ನೀರ್ ತರ್ಲಕ್ಕೆ ಕೊಳದಲ್ಲಿ ಬರ್ತಾನೆ. ನೀರ್ ತುಂಬಬೇಕಾದ್ರೆ ಗುಳುಗುಳು ಅಂತ ಶಬ್ದ ಹೋಗುತ್ತೆ ಕಮಂಡಲದಲ್ಲಿ. ಆಗ ದಶರಥ ಶಬ್ದವೇದಿ ಬಾಣಕ್ಕೆ ಓಡಿ ಇರ್ತಾನಲ್ಲ, ಯಾವ್ದೋ ಕಾಡು ಪ್ರಾಣಿ ಬಂದು ಈ ಸರೋವರದಲ್ಲಿ ನೀರು ಕುಡಿತಾ ಇದೆ ಅಂತಂದು ಬಾಣ ಹೊಡಿತಾನೆ. ಆ ಶಬ್ದವೇದಿ ಬಾಣಕ್ಕೆ ಅದು ಶ್ರವಣಕುಮಾರ್ಗೆ ನಾಟಿ ಅವನು ಕೂಗ್ತಾನೆ. ಆವಾಗ ಬಂದು ಅಯ್ಯೋ ಇದು ಕಾಡು ಪ್ರಾಣಿ ಅಂತ ನಾನು ನೋಡಿದೆ, ಆವಾಗ ಯಾವ್ದೋ ನರಮಾನಸನ ಶಬ್ದವಾಗಿದೆ ಅಂತ ಬಂದು ಕೇಳಿದಾಗ ಅವನ ವಿಚಾರವನ್ನ ಎಲ್ಲ ತಿಳಿತಾನೆ. ನಾ ಹಿಂಗೆ ಶ್ರವಣಕುಮಾರ, ನನ್ನ ತಂದೆ ತಾಯಿಗಳು ಕುರುಡ್ರು, ಅವ್ರಿಗೆ ನೀರು ಅಡಿಕೆ ಆಯ್ತು, ನೀರು ತರ್ಲಿಕ್ಕೆ ಬಂದಿದ್ದೆ, ಅವ್ರ ತೀರ್ಥಯಾತ್ರೆಗೆ ನಾನು ಮಾಡ್ತಾ ಇದ್ದೆ, ಈ ತರ ಹಿಂಗೆ ಆಗಿದೆ, ಚುರಿ ಆಗಿದೆ, ನಮ್ಮ ತಂದೆ ತಾಯಿಗಳು ಅಲ್ಲಿ ಬೋಧಿ ಮರದಲ್ಲಿ ಕುಂಟಿಸ್ ಬಂದೀನಿ, ಅವ್ರಿಗೆ ನೀರು ತೋಡಪ್ಪ ನೀನು ಅಂತ ಹೇಳ್ಬಿಟ್ಟು ಅಲ್ಲಿ ಅವನು ಹಸು ನಿಕ್ತಾನೆ. ಆವಾಗ ಶ್ರವಣಕುಮಾರನ ಇವನ್ನ ನೋಡಿ ಅವನು ನೀರು ತಗೊಂಡು ಕಮಂಡಲದಲ್ಲಿ ಅವ್ರ ತಂದೆ ತಾಯಿಗಳಿಗೆ ದಶರಥ ರಾಜ ಕೊಡಕ್ ಹೋಗ್ತಾನೆ. ದಶರಥ ರಾಜ ಕೊಡಕ್ ಹೋದಾಗ ಅವರು ನನ್ನ ಮಗನ ಧ್ವನಿ ಅಲ್ವಲ್ಲ ಇದು ಅಂತಂದು ಯಾರಪ್ಪ ನೀನು ಅಂತ ಕೇಳ್ತಾರೆ. ನಾನು ದಶರಥ ಮಹಾರಾಜ, ನಿಮ್ಮ ಮಗ ಈ ತರ ನನ್ನ ಬಾಣಕ್ಕೆ ಹಿಂಗೆ ಬಲಿಯಾಗ್ಬಿಟ್ಟಿದ್ದಾನೆ, ಹತಾಚುರಿ ಆಗಿದೆ, ನನ್ನ ಕ್ಷಮಿಸಿ ಅಂತ ಕ್ಷಮೆ ಕೇಳ್ತಾನೆ. ಆಗ ತಂದೆ ತಾಯಿಗಳು ಶಾಪ ಕೊಡ್ತಾರೆ, ಕ್ಷಮಿಸೋದಿಲ್ಲ, ಶಾಪ ಕೊಡ್ತಾರೆ. ನಾನು ವೃದ್ಧಾಪ್ತಿಯಲ್ಲಿ ನಾವಿಬ್ಬರು ಯಾವ ತರ ಪ್ರಾಣ ಬಿಡ್ತಾ ಇದೀವ ನನ್ನ ಮಗನ್ ಕಳ್ಕೊಂಡು, ನೀನು ನಿನ್ನ ವೃದ್ಧಾಪ್ಯ ಸಂದರ್ಭದಲ್ಲಿ ನೀನು ನಿನ್ನ ಮಗನಿಂದ ದೂರ ಆಗಿ ಪ್ರಾಣ ತ್ಯಾಗ ಮಾಡುವಂತಂದು ಶಾಪ ಕೊಡ್ತಾರೆ. ಶಾಪ ವಿಮೋಚನೆಗಾಗಿ ಈ ಗುಹೆ ಒಳಗೆ ಲಿಂಗ ಸ್ಥಾಪನೆ ಮಾಡ್ತಾನೆ. ಆ ಲಿಂಗ ಸ್ಥಾಪನೆ ಮಾಡಿದ್ರೆ ಅವನಿಗೆ ಶಾಪ ವಿಮೋಚನೆ ಆಗಲ್ಲ. ಅವನಿಗೆ ಅವ್ರೇನ್ ಶಾಪ ನೀಡ್ತಾರೆ ಅದೇ ಶಾಪನೇ ಅವ್ರಿಗೆ ಮುಂದುವರಿಯುತ್ತೆ. ಆದ್ರೂ ಲಿಂಗ ಸ್ಥಾಪನೆ ಮಾಡ್ತಾನೆ. ಅವನು ದಶರಥ ಸ್ಥಾಪನೆ ಮಾಡಿರ್ತಕ್ಕಂಥ ಲಿಂಗಕ್ಕೆ ಮುಂದೆ ಶ್ರೀರಾಮ ವನವಾಸ ಮಾಡ್ತಾ ಬರ್ತಾನೆ ಕಾಡಿನಲ್ಲಿ.
ಅಂತ ಸಂದರ್ಭದಲ್ಲಿ ಮತ್ತೆ ಈ ಒಂದು ಕ್ಷೇತ್ರಕ್ಕೆ ಅವನು ಅವ್ರ ತಂದೆ ಹೇಳಿರ್ತಾನೆ, ಇಂಥ ಜಾಗದಲ್ಲಿ ನಾನೊಂದು ಲಿಂಗು ಸ್ಥಾಪನೆ ಮಾಡಿ ಬಂದಿನಪ್ಪ, ಆ ಲಿಂಗಕ್ಕೆ ನೀನು ಹೋಗಿ ಪೂಜೆ ಮಾಡು ಅಂತ ಹೇಳ್ತಾನೆ. ಆ ಲಿಂಗಕ್ಕೆ ಬಂದು ಅವನು ಸೀತೆಯ ಒಡೆಯನ್ನ ಬಂದು ಪೂಜೆ ಮಾಡ್ತಾನೆ. ದಶರಥ ಸ್ಥಾಪನೆ ಮಾಡಿ ಶ್ರೀರಾಮ ಪೂಜಿದ್ರಿಂದ ಅವರ ಭಕ್ತಿಗೆ ಮೆಚ್ಚಿ ಶಿವ ಪ್ರತ್ಯಕ್ಷನಾಗಿ ಅವರಿಗೆ ವರ ಕೊಡ್ತಾನೆ.
ವರ ಕೊಡ್ತಾನೆ.
ಅವರು ಮೂರು ಜನದ ಹೆಸರು ಸೇರ್ಬಿಟ್ಟು ಶ್ರೀ ದಶರಥ ರಾಮೇಶ್ವರ ಅನ್ನೋ ಹೆಸರು ಈ ಕ್ಷೇತ್ರಕ್ಕೆ ಬಂದಿದೆ.
ಮತ್ತೆ ಇವತ್ತಿನ ವಿಶೇಷತೆ ಏನು?
ಇವತ್ತಿನ ವಿಶೇಷತೆ, ಇಲ್ಲಿ ಪಕ್ಕದಲ್ಲಿ ಕಂಚೀಪುರ ಅಂತ ಒಂದು ಗ್ರಾಮ ಇದೆ. ಆ ಗ್ರಾಮಕ್ಕೆ ಹಿಂದೆ ಕಂಚಿಯಿಂದ ಒಂದು ಗೊಂಬೆಯಾಗಿ ಬಂದಿರತಕ್ಕಂಥ ಕಂಚೀವರದ ರಾಜ, ಆತನ ಒಂದು ಪ್ರತಿ ಒಂದು ವರ್ಷ ಉತ್ತರ ಮಳೆ ಅಂಬಿನ ಸಂದರ್ಭದಲ್ಲಿ ಜಾತ್ರೆ ಮಾಡ್ತಾರೆ. ಆ ಜಾತ್ರೆ ವಿಶೇಷ ಏನು ಅಂದ್ರೆ, ಹಿಂದೆ ಇಲ್ಲಿ ನಮ್ಮ ಇಡೀ ನಾಡಿನಾದ್ಯಂತ, ಇಡೀ ಭರತ ಖಂಡದಾದ್ಯಂತ ಯಾವುದೇ ದೇವರಿಗೆ ದುಡ್ಡು ಕೊಡ್ತಕ್ಕಂಥ ಪದ್ಧತಿ ಇಲ್ಲ. ಇಲ್ಲಿ ತಿಮ್ಮಪ್ಪ ಮತ್ತು ರಂಗನಾಥ ಅಂತ ಎರಡು ಇದಿದೆ. ತಿರುಪತಿ ತಿಮ್ಮಪ್ಪ, ಗವಿ ರಂಗನಾಥ ಸ್ವಾಮಿ ಅಂತ ಎರಡು ದೇವರುಗಳಿದ್ದಾವೆ. ನಾನು ಒಂದು ನಾಮೊಂದು ಅಂತ ಅವರಿಗೆ ಒಬ್ರಿಗೊಬ್ರು ಸಂದರ್ಭದಲ್ಲಿ ಪರದಾಡ್ತಾ ಇರ್ತಾರೆ. ನೀವೆಲ್ಲರೂ ಮುಂದಾಗ್ರಪ್ಪ, ನೀವೆಲ್ಲ ದುಡ್ಡು ಇಟ್ಕೊಂಡಿರ, ನನ್ನ ದುಡ್ಡು ನಾನು ಎಲ್ಲರಿಗೂ ಜನಗಳಿಗೆ ತಿಂತೀನಿ, ನಿಮ್ಮನ್ನು ನಾನು ಇಟ್ಕೊಳ್ಳಲ್ಲ ಅಂತ ಕಂಚಿ ವರದ ಶಾಪ ಕೊಟ್ಬಿಟ್ಟು ಭಕ್ತರಿಂದ ಹರಕೆ ಹೊತ್ತಂತ ಹಣವನ್ನ ಭಕ್ತರಿಗೆ ಚಲಿಸ್ತಾ ಇದ್ದಾನೆ. ಅದು ಯಾವತ್ತಿನಿಂದ ಇವತ್ತಿನವರೆಗೂ ದುಡ್ಡು ಕೂರೋದೇ ಅದಕ್ಕೆ ಹರಕೆ, ಇನ್ ಯಾವುದೇ ಹರಕೆ ಬೇಡೋದಿಲ್ಲ. ಅದು ಇನ್ನು ಎಷ್ಟೇ ದುಡ್ಡು ಹರಕೆ ಮಾಡಿದ್ರು ಆ ದುಡ್ಡು ತೂರ್ಬೇಕು, ಜನಗಳು ಹಾಕ್ಕೋಬೇಕು.
ನಾನು ತುಂಬಾ ದೇವ್ರುಗಳಲ್ಲಿ ನೋಡಿದ್ದೀನಿ, ಅಂದ್ರೆ ಕೆಲವು ವಿಡಿಯೋಗಳೆಲ್ಲ ಮಾಡಿದ್ದೀನಿ. ಕೆಲವು ದೇವರಿಗೆ ಕರ್ಪೂರದ್ದು,
ಕರ್ಪೂರದ ಹರಕೆ ಇದೆ.
ಇದು ದುಡ್ಡು ತೂರ್ ಬಿಡೋದು ವಿಶೇಷತೆ.
ಇಡೀ ಭರತ ಖಂಡದಲ್ಲೇ ಇದೇ ದೇವರು ಇರೋದು.
ಇದೊಂದೇ ದೇವರು.
ಏಕೈಕ ದೇವರು ಅಂದ್ರೆ ಕಂಚೀವರ ಸ್ವಾಮಿ.
ಮತ್ತೆ ಬುತ್ತಿ ಬಾನದ್ದು ಅದ್ರದ್ದು ಏನಾದ್ರು ಮಾಹಿತಿ ಗೊತ್ತಾ ನಿಮ್ಗೆ?
ಬುತ್ತಿ ಬಾನದ್ದು ಅಂದ್ರೆ ಅದೇ ತಿಮ್ಮಪ್ಪನಿಗೆ ವಾಗ್ದಾನ ಕೊಟ್ಟಿರ್ತಾನೆ. ನೀನು ಅಲ್ಲಿಂದ ಬಂದು ಆ ಬೆಟ್ಟದ ಮೇಲೆ, ಉತ್ತರ ಬೆಟ್ಟ ಅಂತ ಇದೆ, ಆ ಬೆಟ್ಟದ ಮೇಲೆ ನಿಂತ್ಕೊಂಡು ನೋಡಪ್ಪ ನಾನು ಜಾತ್ರೆನ, ದುಡ್ಡು ಯಾವ ತರ ತೋರ್ತಾನೆ, ನಾನು ಯಾವ ತರ ಭಕ್ತರಿಗೆ ಹಂಚುತ್ತೀನಿ, ಬಡ ಭಕ್ತರಿಗೆಲ್ಲವ ಅಂತ ಹೇಳಿರ್ತಾನೆ. ಅಲ್ಲಿ ನಿಂತ್ಕೊಂಡು ನೋಡ್ತಾನೆ. ಅವನು ದಣಿವಾಗಿ ಬಂದಿರ್ತಾನೆ ವೆಂಕಟೇಶ್ವರ ಅಂತ ಹೇಳ್ಬಿಟ್ಟು ಕಂಚಿ ವರದ ಬುತ್ತಿಬಾನವನ್ನು ತಗೊಂಡೋಗಿ ಅಲ್ಲಿಗೆ ಅರ್ಪಿಸ್ತಾನೆ. ಅದು ಪದ್ಧತಿ ಇವತ್ತಿಗೂ ನಡ್ಕೊಂಡ್ ಬರ್ತದೆ.
ನಡ್ಕೊಂಡ್ ಬರ್ತಾ ಇದೆ. ಅದ್ರ ಜೊತೆಗೆ ಇದೇ ಫಸ್ಟ್ ಅಂದ್ರೆ ಇದೇ ಮೊದಲು ಅಂತೆ ಅಂಬುಗಳನ್ನ ಹೊಡೆಯೋದು, ಅಂಬು ಹೊಡೆಯೋದು. ಅದ್ರ ಬಗ್ಗೆ ನಿಮ್ಗೆ ಏನಾರು ಮಾಹಿತಿ ಇದೆಯಾ?
ಕರ್ನಾಟಕದಲ್ಲಿ ಈ ಅಂಬಿನ ಉತ್ಸವದಲ್ಲಿ ಪ್ರಥಮವಾಗಿ ಅಂಬಿನ ಸೇವೆ ನಡೆಯೋದಂದ್ರೆ ಈ ಕಂಚೀವರ ಸ್ವಾಮಿ.
ಕಂಚಿವರದ ಅದನ್ನೇ.
ಅದ ನಂತರ ವಿಜಯದಶಮಿಯಲ್ಲಿ ಎಲ್ಲ ನಾಡಿನಾದ್ಯಂತ
ಇದ್ರ ಹಿನ್ನೆಲೆ ಏನು? ಇದ್ರದ್ದು ಏನಾದ್ರು ಹಿನ್ನೆಲೆ ಗೊತ್ತಾ?
ಅದೇ ಅದು ವೆಂಕಟೇಶ್ವರನಿಗೆ ಶಾಪ ಕೊಟ್ಟಿರ್ತಾನಲ್ಲ, ಈಗ ಮಾತು ಕೊಟ್ಟಿರ್ತಾನಲ್ಲ, ಇಂಥ ಸಂದರ್ಭದಲ್ಲಿ ನೀವು ಉತ್ತರ ಮಳೆ ಅಂದ್ಮೇಲೆ ನಂದು ಅಂಬಾಗುತ್ತೆ, ನೀನು ಅಲ್ಲಿ ಬಂದು ನೋಡು, ನಾನು ನಿನಗೆ ಬುದ್ಧಿ ತರ್ತೀನಿ, ನೀನು ಹಸಿವಾಗಿರುತ್ತೆ ಅಂತ ಹೇಳಿರ್ತಾನೆ. ಹಂಗಾಗಿ ಅದು ಉತ್ತರ ಮಳೆಯಲ್ಲೇ ಅದು ಅಂಬು. ಮತ್ತೆ ಅದಕ್ಕೆ ನಾಮವನ್ನ ಇವತ್ತೇ
ಇವಾಗ ನಾನು ಅದನ್ನೇ ಕೇಳೋದು, ವರ್ಷಕ್ಕೊಂದ್ಸಲ ನಾಮ ಇಡ್ತಾರೆ, ನಾಮ ಇಡೋದು, ಅದ್ರ ಬಗ್ಗೆ ಏನಾದ್ರು?
ವರ್ಷಕ್ಕೆ ಒಂದೇ ದಿನ ನಾಮ ಇಡೋದು. ಉತ್ತರ ಮಳೆ ನೀರಿನಲ್ಲಿ ಈ ಗಂಗೆ ಒಳಗೆ ಅದಕ್ಕೆ ನಾಮ ಹಿಂದಿಟ್ಟಿರ್ತಕ್ಕಂಥ ವರ್ಷದ ನಾಮವನ್ನ ಅಳಿಸಿ ಇವತ್ತು ಹೊಸದಾಗಿ ನಾಮಧಾರಣೆ ಮಾಡಿದೆ. ಮತ್ತೆ ಮುಂದಿನ ವರ್ಷ ಇದೇ ಜಾತ್ರೆಗೆ ಇಲ್ಲೇ ಬಂದು ಆ ನಾಮವನ್ನು ಅಳಿಸಿ ಮತ್ತೆ ಹೊಸ ನಾಮ ಇಡೋದು, ಅದು ಪದ್ಧತಿ.
ಮತ್ತೆ ಇನ್ನೊಂದೇನು ಅಂತಂದ್ರೆ, ನಾನ್ ಕೇಳ್ಪಟ್ಟಿರಂಗೆ ಇಲ್ಲಿ ಬಂದ್ಬಿಟ್ಟು ಬರೀ ಮುದ್ದೆ, ಅನ್ನ, ಮತ್ತೆ ಇದ್ರದ್ದು ಇದು ಅಲ್ಲಲ್ಲ, ಇದನ್ನ ಸಾಂಬಾರು, ಅಂದ್ರೆ ಸ್ವೀಟ್ ಇಲ್ಲ, ಉಳ್ಸೊಪ್ಪು ಮಧ್ಯೆ ಮುದ್ದೆ, ಅದ್ರದ್ದು ಹಿಂದಿಂದ ಏನಾದ್ರು
ಇಲ್ಲಿ ಅದೇ ಸಿದ್ರು ಸೇವೆ ಎಲ್ಲ ಮಾಡ್ತಾರಲ್ಲ, ಸಿದ್ದಪ್ಪನಿಗೆ ಮುಖ್ಯವಾದದ್ದೇ ಮುದ್ದೆ, ಉಳ್ಸೊಪ್ಪು,
ಉಳ್ಸೊಪ್ಪು, ಅದೇನೆ.
ಅದೇ ಅದಕ್ಕೆ ಎಡೆ ನೈವೇದ್ಯ ಎಲ್ಲ ಅದೇನೆ. ಅದರ ಸಂಕೇತವಾಗಿ ಇಲ್ಲಿ ಸಿದ್ಧ ಸೇವೆ ಎಲ್ಲ ಮಾಡ್ಕೊಂಡು ಅಂಬನ್ನು ಹೊಡ್ಕೊಂಡು ಬರುತ್ತಲ್ಲ, ಅದಕ್ಕಾಗಿ ಭಕ್ತರಿಗೆಲ್ಲ ಇಲ್ಲಿ ಮುದ್ದೆ ಅನ್ನ ಸಾರನ್ನೇ
ಒಳ್ಳೆ
ಜಾಗದಲ್ಲಿ ಅಂಬು ಹೊಡಿತೆ.
7 ಜಾಗದಲ್ಲಿ ಅಂಬು.
ಯಾಕೆ ಅಷ್ಟೊಂದು?
ಯಾಕೆ?
ಅದು ಹಿಂದೆ ಏನಾಯ್ತು ಅಂದ್ರೆ ದಾಸಪ್ಪ, ಅದಕ್ಕೆ ದಾಸಪ್ಪ ಅಂತ ಇರ್ತಾರೆ. ಅವರು ಹಿಂದೆ ಏನು ಮುನಿ ಸಂಚಾರ ಮಾಡ್ತಾರೆ. ಅವರು ಮುನಿ ಸಂಚಾರ ನಡೀಬೇಕಾದ್ರೆ ತಿರುಗಿ ನೋಡಿರ್ತಾರೆ. ಅವರು ಮುನಿಗಳು ಹೇಳಿರ್ತಾರೆ, ನೀ ತಿರುಗಿ ನೋಡಪ್ಪ, ಹೋಗಪ್ಪ, ನೀನ್ ಯಾಕೆ ಬಂದಿ ಮನುಷ್ಯ ಅಂತ. ಆದ್ರೂ ಸ್ವಲ್ಪ ದೂರ ಹೋಗ್ಬಿಟ್ಟು ಅವರು ತಿರುಗಿ ನೋಡ್ತಾರೆ, ಅವರು ಅಲ್ಲೇ ಅದನ್ನ ಹಾಕ್ತಾರೆ. ಅದರ ಒಂದು ಸಂಕೇತಕ್ಕಾಗಿ ಆ ದಾಸಪ್ಪನ ಗುಡ್ಡಿಗೆ ಅಂತ ಒಂದು ಅಂಬು ಹೊಡಿತಾರೆ. ಆಮೇಲೆ ಒಂದು ಅವ್ರದ್ದು ಬಸವ ತೀರೋಗಿರುತ್ತೆ, ಆ ಬಸವನ ಗುಡ್ಡೆ ಹತ್ರ ಒಂದು ಅಂಬು ಹೊಡಿತಾರೆ. ಆಮೇಲೆ ಅದು ಬಂದು ಗದ್ದೆ ಆಗ್ತಕ್ಕಂಥ ಒಂದು ಇದು ಇದೆ, ತಪ್ಪೆ ಕಡಿಮೆ ಅಂತ ಒಂದು ಕಡಿಮೆ ಇದೆ. ಆ ಕಡಿಮೆ ಮೇಲೆ ಒಂದು ಗದ್ದೆ ಇದೆ, ಆ ಗದ್ದೆಯ ಮೇಲೆ ಒಂದು ಅಂಬು ಹೊಡಿತಾರೆ. ಉತ್ತರ ಬೆಟ್ಟದಲ್ಲಿ 3 ಅಂಬು ಹೊಡಿತಾರೆ. ಈಗ ಇಲ್ಲಿಂದ ಇಷ್ಟೆಲ್ಲ ಕಾರ್ಯಕ್ರಮ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ವಜ್ರದ ಮುಂಭಾಗದಲ್ಲಿ ಬನ್ನಿ ಮರದ ಒಂದು ಅಂಬು ಹೊಡ್ಕೊಂಡು ಸೀದಾ ಕಂಚೀಪುರ ಗ್ರಾಮಕ್ಕೆ ದಯಮಾಡ್ತಾರೆ.
ಸೀದಾ ದಯಮಾಡ್ತಾರೆ. ಓಕೆ, ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಾ, ಧನ್ಯವಾದಗಳು ನಿಮ್ಗೆ. ಓಕೆ, thank you. ಬನ್ನಿ ಸ್ನೇಹಿತರೆ, ಮಾತಾಡ್ಸೋಣ ಸರ್.
ಹಲೋ, ನನ್ನ ಹೆಸರು ಪ್ರಸನ್ನ ಕುಮಾರ್ ಅಂತೇಳಿ, ಕಿಡದಾಳ ಗ್ರಾಮ ಪಂಚಾಯತ್ ಸದಸ್ಯರು. ಆಲ್ರೆಡಿ ಈ ದೇವಸ್ಥಾನ ಅನ್ನೋದು ಪೂರ್ವಜರ ಕಾಲದಿಂದಲೂ ಸುಮಾರು ಸುಮಾರು ಶತಮಾನಗಳ ಇತಿಹಾಸ ಇದೆ. ಕಂಚಿವರ ಸ್ವಾಮಿ ಪ್ರತಿ ವರ್ಷ ಉತ್ತರ ಮಳೆ ಎಂಬ ಏನಂತ ಬರೋದು ಆಗಸ್ಟ್ ಸೆಪ್ಟೆಂಬರ್ ತಿಂಗಳಲ್ಲಿ ಪ್ರತಿ ವರ್ಷ ಸುಮಾರು ಇಲ್ಲಿ ಬಂದು ದೇವಸ್ಥಾನ ನಾಮಧರಣೆ ಮಾಡ್ಕೊಂಡು ದರ್ಶನ ಮಾಡ್ಕೊಂಡು ಹೋಗೋರು. ಇವತ್ತು ಇಡೀ ರಾಜ್ಯದಾಗೆ ನಮಗೆ ಈ ದೇವಸ್ಥಾನ ಕಂಚೀವರದರ ಸ್ವಾಮಿ ಅನ್ನೋದು ಸುಮಾರು ಯಶಸ್ವಿಯಾಗಿ ಕಾರ್ಯಕ್ರಮ ನಡ್ಸ್ಕೊಂಡು ಬರ್ತಿದೆ. ಮತ್ತೆ ಇದು ದಶರಥ ರಾಮೇಶ್ವರ ಮತ್ತೆ ಕಂಚೀವರದ ಸ್ವಾಮಿ ಎರಡರ ಸನ್ನಿಧಿಯಲ್ಲಿ ಸುಮಾರು ಸಾವಿರಾರು ಭಕ್ತಾದಿಗಳಿಗೆ ಇಲ್ಲಿ ಊಟದ ಪ್ರಸಾದ ವಿನಿಯೋಗ ಪ್ರತಿ ವರ್ಷನೂ ಕೂಡ ಜಾರ್ಕೊಂಡ್ ಬರ್ತಿದ್ದಾರೆ. ಸಾಮೂಹಿಕವಾಗಿ ಎಲ್ಲ ಕೆಲಸ ಮಾಡಿ ಊಟದ ಉಪಚಾರಗಳನ್ನು ಎಲ್ಲ ದಾನಗಳು ಕೂಡ ದಾನಿಗಳು ಈ ಊಟದ ಉಪಚಾರಕ್ಕೆಲ್ಲ ದಾನಿಗಳು ಬಹಳಷ್ಟು ಸಹಕಾರ ಮಾಡಿದ್ದಾರೆ. ಮತ್ತೆ ಮುಂದಿನ ಸ್ವಾಮಿಯ ಆಶೀರ್ವಾದದಿಂದ ಇನ್ನು ಯಶಸ್ವಿಯಾಗಿ ರಾಜ್ಯದಲ್ಲಿ ಎಲ್ಲ ಮೂಲೆ ಮೂಲೆಗಳಲ್ಲಿ ಈ ಸ್ವಾಮಿದ ಏನು ಮಹಿಮೆ ಹರಡಲಿ ಮತ್ತೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲಿ ಅಂತ ಹೇಳಿ ನನ್ನ ಎರಡು ಮಾತುಗಳು ಮುಗಿಸ್ತೀನಿ.
ಲೋಹಿತ್, ನಿಮ್ದು?
ಇಲ್ಲಿ ವಿಶೇಷ ಏನಂದ್ರೆ ಸೋಮವಾರ ದಿನ ಮಧ್ಯಾಹ್ನ ಸಂಜೆ ಇಲ್ಲಿಗೆ ದಶರಥ ರಾಮೇಶ್ವರ ವಜ್ರಕ್ಕೆ ಬರುತ್ತೆ. ಅಲ್ಲಿ ಇವತ್ತು ಮಂಗಳವಾರ ಇಲ್ಲಿ ದಾಸೋಹ. ವಿಶೇಷ ಏನಪ್ಪಾ ಅಂದ್ರೆ ವರ್ಷಕ್ಕೆ ಒಂದೇ ಸರಿ ಆ ಕಂಚಿವರ ಸ್ವಾಮಿಗೆ ನಾಮ ಇಡೋದು. ಅವತ್ತು ಇವತ್ತು ಇಡ್ತಾರೆ ನಾಮ. ನಾಮ ಇಟ್ಕೊಂಡ್ಬಿಟ್ಟು ನಾಳೆ ಬುಧವಾರದ ದಿನ ಕಾನ್ಬೆಳ್ಳಿ ಗ್ರಾಮದಲ್ಲಿ 101 ಎಡೆ ಮುಗಿಸ್ಕೊಂಡು ಗುರುವಾರದ ದಿನ ಕಾನ್ಬೆಳ್ಳಿ ಗ್ರಾಮದಲ್ಲೆಲ್ಲ ಮನೆಗಳಿಗೂ ಓಡಾಡ್ಕೊಂಡು ಗುರುವಾರ ಸಂಜೆ ಸ್ವಾಮಿ ಕಂಚಿವರ ಸ್ವಾಮಿ ದೇವಸ್ಥಾನಕ್ಕೆ ಸೇರುತ್ತೆ. ಇಲ್ಲಿ ವಿಶೇಷತೆ ಏನಪ್ಪಾ ಅಂದ್ರೆ ಅನ್ನದಾಸೋಹ, ಮುದ್ದೆ ಅನ್ನ ಸಾರು ಇಲ್ಲಿ ಪೊರೆ ತರ ಮಾಡ್ತಾರೆ, ವಿಶೇಷ ಊಟ. ಆಮೇಲೆ ಇನ್ನೊಂದೇನಪ್ಪಾ ಅಂದ್ರೆ ಇಡೀ ರಾಜ್ಯದಲ್ಲೇ ಪ್ರಪ್ರಥಮ ಅಂಬು ದಸರಾ ಮಹೋತ್ಸವ ಅಂದ್ರೆ ಇಲ್ಲೇ ಕಂಚಿವರ ಸ್ವಾಮಿ ಒಂದು ಇದು
ಅಂಬುಡಿಯೋದು ಅಂದ್ರೆ ಇದೇ ಮೊದಲು, ಮಿಕ್ಕಿದೆಲ್ಲ ಸ್ಟಾರ್ಟ್ ಆಗುತ್ತೆ.
ಇದೇ ಮೊದಲು. ಸ್ಟಾರ್ಟ್ ಆಗ್ತವೆ. ಇದೇ ಪ್ರಪ್ರಥಮ ಅಂಬು ಕಂಚಿವರದರಾಜ ಸ್ವಾಮಿ ದೇವ್ರದು. ಆದ್ರಿಂದ ಇಲ್ಲಿ ಸಾಕಷ್ಟು ಜನ ಸೇರುತ್ತೆ. ಸೇರ್ಬಿಟ್ಟು ಒಳ್ಳೆ ಅದ್ದೂರಿಯಾಗಿ ಪ್ರತಿ ವರ್ಷ ವರ್ಷಕ್ಕಿಂತ ವರ್ಷ ಚೆನ್ನಾಗೇ ನಡ್ಕೊಂಡು ಹೋಗ್ತಾ ಇದೆ.
ಓಕೆ, ಧನ್ಯವಾದಗಳು. ನೋಡಿ, ಇವಾಗ ದೇವರು ಹೊರಡ್ತಾ ಇದೆ.
ದೇವರು ಹೊರಡ್ತಾ ಇದೆ, ಅಲ್ಲೇ ಹೋಗ್ತಾ ಇದೆ. ನೋಡಿ, ಭಕ್ತರುಗಳು ಎಷ್ಟು ಜನ ಇದ್ದಾರೆ. ನೋಡಿ, ಇವಾಗ ಹೊರಡ್ತಾ ಇದ್ದಾರೆ. ದೇವ್ರು, ದೇವ್ರು. ಬನ್ನಿ ಇಲ್ಲಿ, ಇಲ್ಲಿ ಮಾತಾಡ್ಸೋಣ. ಇದೇನಕ್ಕೆ ಹೋಗ್ತಾ ಇದಾರೆ ಅಂತ, ಇದೇನ್ ಕರ್ಕೊಂಡು ಹೋಗ್ತಾ ಇರೋದೇನು? ಇದೆ ದಶರಥ ರಾಮೇಶ್ವರ ಸ್ವಾಮಿ. ಇಲ್ಲಿ ನೋಡಿ, ಇದು ಗುಹೆ ಒಳಗಡೆ ಇದೆ, ಅದೇ ಇದ್ರದ್ದು ವಿಶೇಷತೆ. ಹಿಂದ್ಗಡೆ ಆ ಗುಹೆಗಳಿದೆ. ಒಂದ್ ನಿಮಿಷ, ಇಲ್ಲಿ ಯಾರಾದ್ರೂ ನೋಡೋಣ, ಇದ್ರದ್ದು ಮಾಹಿತಿ ತಿಳ್ಕೊಳ್ಳೋಣ. ಬನ್ನಿ ಸ್ನೇಹಿತರೆ, ಒಂದ್ಸಲ ಕ್ಲೀನ್ ಆಗಿ ದೇವ್ರು ತೋರಿಸ್ತೀನಿ. ಇಲ್ಲಿ ನೋಡಿ ಸ್ನೇಹಿತರೆ, ದೇವ್ರ ಕಾರ್ಯ ನಡೀತಾ ಇದೆ ಅಲ್ಲಿ. ಕಂಚಿ ದೇವ್ರಿಗೆ ರೆಡಿ ಮಾಡ್ತಾ ಇದ್ದಾರೆ.